Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ದಿ ಹುಕ್ಕೇರಿ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘ ನಿಯಮಿತ ಸಂಕೇಶ್ವರ್ ಇದರ ಸನ್ 2023-24ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಸಂಘದ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಗುರುವಾರ ದಿನಾಂಕ 19 ಸೆಪ್ಟೆಂಬರ್ 2024ರಂದು ಮಧ್ಯಾಹ್ನ 3 ಗಂಟೆಗೆ ಸಂಕೇಶ್ವರ ಮಾರ್ಕೆಟ್ ಯಾರ್ಡ್ನಲ್ಲಿ ಯಶಸ್ವಿಯಾಗಿ ಜರುಗಿತ್ತು. ಈ ಒಂದು ಸಭೆಯಲ್ಲಿ ವಾರ್ಷಿಕ ಸಭೆಯ ಪಾಸಾದ ಠರಾವುಗಳನ್ನು ಓದಿ ದೃಢೀಕರಿಸಲಾಯಿತು. ವಾರ್ಷಿಕ ವರದಿಯನ್ನು ಮುಖ್ಯ ಕಾರ್ಯನಿರ್ವಾಹಕ ಬಸಪ್ಪ ಡಂಗಿ ಇವರು ವಾಚನ ಮಾಡಿದರು. ಅದೇ ರೀತಿ ಲಾಭಾಂಶ ವಿಲೇವಾರಿ ಹಾಗೂ ಇನ್ನಿತರ ವಿಷಯಗಳ ಚರ್ಚೆ ನಡೆಯಿತು. ಸದಸ್ಯರಿಗೆ ಪ್ರತಿಶತ 15% ಡಿವಿಡೆಂಟ್ ವಿತರಣೆ ಮಾಡಲಾಗುವುದು. ಅದೇ ರೀತಿ ಉಪಸ್ಥಿತಿ ಮಹಾದೇವ್ ಜಿಂಡ್ರಾಳಿ ಅಧ್ಯಕ್ಷರು ಮದಿಹಳ್ಳಿ, ಉಪಾಧ್ಯಕ್ಷರು ಶಂಕರ್ ದುಂಡಪ್ಪ ಶಿಂದೆ ಕನಗಲ, ನಿರ್ದೇಶಕರು ಕುಶ್ ಉರ್ಫ್ ಪವನ್ ರಮೇಶ್ ಕತ್ತಿ, ಸುನಿಲ್ ಪರ್ವತರಾವ್, ರಾಜೇಶ್ ಬಿರಾದರ್ ಪಾಟೀಲ್, ಸದಾನಂದ್ ಹಿರೇಮಠ್, ಬಸವಣ್ಣಪ್ಪ ರೆಡ್ಡಿ, ಸಿದ್ದಲಿಂಗಯ್ಯ ಸಿದ್ದಗೌಡರ್, ರಾಜ್ಕುಮಾರ್ ತೋದಲೆ, ಗುರುಸಿದ್ದ ಪಾಯಣ್ಣವರ್, ದುಂಡಪ್ಪ ಮೆಕ್ಕಳಕಿ, ನಾರಾಯಣ್ ಮಾದರ್, ನಿಂಗಪ್ಪ ದಾಸ್, ಶ್ರೀಮತಿ ಗೀತಾ ಬೆನವಾಡಿ, ಶ್ರೀಮತಿ ಸುಜಾತಾ ಪಾಟೀಲ್, ಬಸವರಾಜ್ ಮುಂಗರವಾಡಿ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಬಸಪ್ಪ ಡಂಗಿ. ಅದಲ್ಲದೆ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಯವರು BM Dangi, SA Pujari, SK Nevade, RS Mali, MB Ammanagi, BB Kalapgol, BR Hukkeri ಹಾಗೂ ರೈತ ಬಾಂಧವರು, ಸದಸ್ಯರು ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಸಮಿತಿಯು ಮಂಡಿಸುವ ಸನ್ 2022-23ನೇ ಸಾಲಿನ ವಾರ್ಷಿಕ ವರದಿಯನ್ನು ಪರಿಶೀಲಿಸುವುದು. ವಿಷಯ ನಂಬರ್ 4, ಸನ್ 2022-23ನೇ ಸಾಲಿನ ಆಡಿಟ್ ವರದಿ ಲಭ್ಯವಿದ್ದಲ್ಲಿ ತಪಾಸಣಾ ವರದಿ ಪರಿಶೀಲಿಸುವುದು. ವಿಷಯ ನಂಬರ್ 5, ಸನ್ 2022-23ನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿಯಲ್ಲಿಯ ನ್ಯೂನತೆಗಳಿಗೆ ತಿದ್ದುಪಡಿ ಮಾಡಿಕೊಂಡ ವರದಿಯನ್ನು ಓದಿ ಒಪ್ಪುವುದು. ವಿಷಯ ನಂಬರ್ 6, ಸನ್ 2022-23ನೇ ಸಾಲಿನ ಲಾಭಾಂಶ ವಿಲೇವಾರಿ ಮಾಡುವ ಕುರಿತು ಚರ್ಚೆ. ವಿಷಯ ನಂಬರ್ 7, ಸಂಘದ ಉಪವಿಧಿ ಪ್ರಕಾರ ಬ ವರ್ಗದ ಸದಸ್ಯರ ಷೇರು ಹಣ ರೂಪಾಯಿ 500 ಇದ್ದು ಕಡಿಮೆ ಇರುವ ಹಣವನ್ನು ಸದಸ್ಯರಿಂದ ಭರಣಾ ಮಾಡಿಕೊಳ್ಳುವ ಕುರಿತು ಚರ್ಚೆ. 8, ಕಾರ್ಯನಿರ್ವಹಣಾ ನ್ಯೂನತೆಗಳಿಗೆ ಅವುಗಳನ್ನು ಪರಿಶೀಲಿಸಿ ನ್ಯೂನತೆಗಳಿದ್ದಲ್ಲಿ ಸರಿಪಡಿಸಲು ಕಾರ್ಯಕ್ರಮ ಹಮ್ಮಿಕೊಳ್ಳುವುದು. ವಿಷಯ ನಂಬರ್ 9, ಸಂಘದ ಉಪವಿಧಿ ಪ್ರಕಾರ ತಿದ್ದುಪಡಿ ಕಳಿಸುವುದು.
ವಿಷಯ ನಂಬರ್ 10, ಸನ್ 2023-24 ಸಾಲಿಗಾಗಿ ಆಡಳಿತ ಸಮಿತಿಯಿಂದ ತಯಾರಿಸಲಾದ ಸಂಘದ ಕಾರ್ಯಚಟುವಟಿಕೆಗಳ ಬಗೆಗಿನ ಕಾರ್ಯಕ್ರಮವನ್ನು ಅನುಮೋದಿಸುವುದು. 11, ಸನ್ 2023-24 ಸಾಲಿನ ಅಂದಾಜು ಆಯವ್ಯಯಗಳನ್ನು ಮಂಜೂರು ಮಾಡುವ ಕುರಿತು ಚರ್ಚೆ. ಸನ್ 2023-24 ಸಾಲಿನ ಅವಧಿಗಾಗಿ ಲೆಕ್ಕ ಪರಿಶೋಧಕರನ್ನು ನೇಮಕಾತಿ ಮಾಡಿಕೊಳ್ಳುವ ಕುರಿತು ಚರ್ಚೆ. ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬರುವ ಇನ್ನಿತರ ವಿಷಯಗಳು. ಲಾಸ್ಟ್ ಟೈಮ್ ಅಧ್ಯಕ್ಷ ಅಪ್ಪಣೆಗೆ ಯಾವ ವಿಷಯ ಬಂದಿಲ್ಲ, ಯಾವ ಬಂದಿಲ್ಲ.
ನಿಯಮಿತ ಸಂಕೇಶ್ವರ. ವಿಷಯ ನಂಬರ್ 1, ವಾರ್ಷಿಕ ಮಹಾಸಭೆಯ ನೋಟಿಸ್ ಓದುವುದು ಮತ್ತು ದಾಖಲಿಸುವುದು. ಅದೇ ತೆರನಾಗಿ ನಮ್ಮ ಸಂಸ್ಥೆಯ ಅಧ್ಯಕ್ಷರೇ ಇವತ್ತಿನ ಸಭೆಗೆ ಅಧ್ಯಕ್ಷರೆಂದು ತಿಳಿದು ವಿಷಯವನ್ನು ಪ್ರಾರಂಭ ಮಾಡೋಣ. 2023ರಂದು ಜರುಗಿದ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಪಾಸಾದ ಠರಾವುಗಳನ್ನು ಓದಿ ದೃಢೀಕರಿಸುವುದು.
ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘ ನಿಯಮಿತ ಸಂಕೇಶ್ವರ ತನ್ನ 2022-23 ಸಾಲಿನ 94ನೇ ವಾರ್ಷಿಕ ಸಭೆಯ ಠರಾವನ್ನು ಓದುವುದು, ವಾರ್ಷಿಕ ಮಹಾಸಭೆ ನೋಟಿಸ್ ಓದುವುದು ಮತ್ತು ದಾಖಲಿಸುವುದು.
ಹಾಗೂ ನಿರ್ದೇಶಕರಿಗೂ ಹಾಗೂ ಎಲ್ಲ ಸದಸ್ಯರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತಾ ಈ ಒಂದು ಸಭೆಯನ್ನು ಮುಕ್ತಾಯಗೊಳಿಸಲು ತಮ್ಮ ಅನುಮತಿ.